ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ಚಾತುರ್ಮಾಸದ ಸಂಕಲ್ಪ ಮತ್ತು ಅರ್ಘ್ಯವನ್ನು ಹೇಗೆ ಕೊಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ನಿಮ್ಮ ಯಜಮಾನರು ಸಂಕಲ್ಪವನ್ನು ಮಾಡಿಸ್ತಾರೆ ಅಂದರೆ ಅವ್ರ ಕಡೆಯಿಂದ ಮಾಡಿಸ್ಕೋಬೋದು. ಮತ್ತು ಗುರುಗಳು ಯಾರಾದರೂ ಸಂಕಲ್ಪವನ್ನು ಮಾಡಿಸ್ತಾರೆ ಅಂದರೆ ಅವ್ರ ಕಡೆಯಿಂದನೂ ಸಹ ಮಾಡಿಸ್ಕೋಬೋದು. ಯಾರೂ ಇಲ್ಲ ಅಂದರೆ ನೀವು ಸಹ ಮಾಡ್ಕೋಬೋದು. ಮೊದಲಿಗೆ ನಾವು ಒಂದು ಅರ್ಘ್ಯ ಪಾತ್ರೆಯನ್ನು ಇಟ್ಕೋಬೇಕು. ಆಮೇಲೆ ಎರಡು ಥಾಲಿಗಳಲ್ಲಿ ನೀರನ್ನು ಇಟ್ಕೋಬೇಕು, ಅಥವಾ ಎರಡು ಲೋಟದಲ್ಲಾದರೂ ನೀರು ಇಟ್ಕೋಬೋದು. ಒಂದು ಆಚಮನಕ್ಕೆ, ಒಂದು ಸಂಕಲ್ಪಕ್ಕೆ ಅಂತ. ಆಚಮನ ಮಾಡೋದಕ್ಕೆ ಬರುತ್ತೆ ಅಂದರೆ ಮಾಡ್ಕೊಳ್ರಿ, ಬರೋದಿಲ್ಲ ಅಂತಂದರೆ ಸಂಕಲ್ಪ ಮಾಡಿಕೊಂಡ್ರೆ ಸಾಕು. ಈಗ ಆಚಮನಕ್ಕೆ ನೀರನ್ನು ಇಟ್ಕೊಂಡಿರ್ತೀವಲ್ವ, ಈ ಆಚಮನದ ನೀರು ಎಂಜಲಾಗಿರುತ್ತೆ, ಅದಕ್ಕೋಸ್ಕರ ಇದು ಸಂಕಲ್ಪಕ್ಕೆ ಬರೋದಿಲ್ಲ. ಆಚಮನ ಮಾಡಿ ತೆಗೆದು ಬಿಡಬೇಕು. ಈಗ ಆಚಮನವನ್ನು ಮಾಡೋಣಂತೆ. ಈ ಥರ ಕೈಯನ್ನು ಹಿಡ್ಕೊಂಡು ಮೂರು ಬಾರಿ ಒಂದು ಉದ್ದರಣೆ ನೀರನ್ನು ಕುಡಿಬೇಕು. ಮೊದಲನೇ ಬಾರಿ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ ಅಂತ ಮೂರು ಬಾರಿ ಮೂರು ಉದ್ದರಣೆ ನೀರನ್ನು ಕುಡಿಬೇಕು. ಆಮೇಲೆ ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳ್ಕೋಬೇಕು. ನಿಮಗೆ ಇದೆಲ್ಲ ಹೇಳೋದಕ್ಕೆ ಬಂದರೆ ಹೇಳ್ಕೊಳ್ರಿ, ಇಲ್ಲ ಅಂದರೆ ನಾನು ಹೇಳಿದ್ದನ್ನು ಕೇಳಿಸ್ಕೊಂಡ್ರೆ ಸಾಕು. ಆಚಮನ ಮಾಡೋದಕ್ಕೆ ಬಂದರೆ ಮಾತ್ರ ಮಾಡ್ಕೊಳ್ರಿ, ಇಲ್ಲ ಅಂದರೆ ಬರೀ ಸಂಕಲ್ಪ ಮಾಡಿದ್ರು ಸಾಕಾಗುತ್ತೆ. ಈಗ ಇದಿಷ್ಟು ಹೇಳಿ ಆದಮೇಲೆ ಆಚಮನ ಮುಗಿದ್ಮೇಲೆ ಆಚಮನಕ್ಕಾಗಿ ಒಂದು ನೀರನ್ನು ಇಟ್ಕೊಂಡಿರ್ತೀವಲ್ವ, ಆ ನೀರನ್ನು ತೆಗೆದುಬಿಡಬೇಕು. ಇದು ಎಂಜಲಾಗಿರುತ್ತೆ, ಇದರಿಂದ ಇನ್ನು ಏನು ಮಾಡೋದಕ್ಕೂ ಬರೋದಿಲ್ಲ. ಹಾಗಾಗಿ ಇನ್ನೊಂದು ನೀರನ್ನು ಇಟ್ಕೊಂಡಿರ್ತೀವಲ್ಲ, ಈಗ ಸಂಕಲ್ಪವನ್ನು ಶುರು ಮಾಡೋಣಂತೆ. ಸಂಕಲ್ಪನೂ ಅಷ್ಟೇ ನಾನು ಹೇಳ್ತಾ ಹೋಗ್ತೀನಿ, ನೀವು ಅಕ್ಷತೆ ನೀರನ್ನು ಬಿಟ್ಟರೆ ಸಾಕು. ಮೊದಲು ಒಂದು ಸ್ವಲ್ಪ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಹೀಗೆ ಮುಷ್ಟಿ ಮಾಡಬೇಕು. ಮುಷ್ಟಿ ಮಾಡಿ ಎಡಗೈ ಕೆಳಗಡೆ ಹಿಡ್ಕೊಂಡು ಬಲಗೈ ಮೇಲ್ಗಡೆ ಮುಚ್ಕೋಬೇಕು. ಈ ಥರ ಎಡಗೈ ಕೆಳಗಡೆ ಬಲಗೈ ಮಂತ್ರಾಕ್ಷತೆ ಹೂ ಇರುತ್ತಲ್ಲ, ಅದು ಮೇಲ್ಗಡೆ ಹಿಂಗೆ ಮುಚ್ಕೊಂಡು ಬಲ ತೊಡೆಯ ಮೇಲೆ ಇಟ್ಕೋಬೇಕು. ನಿಮ್ಮ ಬಲಗಡೆ ತೊಡೆಯ ಮೇಲೆ ನಾನೀಗ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಕೈಯನ್ನು ಇಟ್ಕೋಬೇಕು. ಇವಾಗ ಸಂಕಲ್ಪ ಶುರು ಮಾಡ್ತೀನಿ. ಶ್ರೀ ಗೋವಿಂದ ಗೋವಿಂದ ವಿಷ್ಣೋರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಭ್ರಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರಿ.
ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಆಷಾಢಮಾಸೆ ಶುಕ್ಲಪಕ್ಷೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮತ್ ಗುರುವಂತರ್ಗತ ಪತ್ಯಂತರ್ಗತ ಅಂತ ಹೇಳ್ಕೋಬೇಕು. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಮಾಸ ನಿಯಾಮಕ ಭಿನ್ನ. ಇವಾಗ ಈ ಮಾಸಕ್ಕೆ ವೃಷಾಕಪಿ ವಾಮನರೂಪಿ ಭಗವಂತ. ಅಸ್ಮತ್ ಕುಲದೇವತಾ ಭಿನ್ನ ರಾಮಕೃಷ್ಣಾದಿ ಅನಂತ ಅವತಾರಾತ್ಮಕ ಬಿಂಬಮೂರ್ತಿ ಪ್ರೇರಣೆಯ ಬಿಂಬಮೂರ್ತಿ ಪ್ರೀತ್ಯರ್ಥಂ. ನೀವು ಯಾವ ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ವ್ರತದ ಹೆಸರನ್ನು ಹೇಳ್ಕೋಬೇಕು. ಚಾತುರ್ಮಾಸದ ರಂಗೋಲಿಯನ್ನು ಹಾಕೋರು ಶ್ರೀ ಗೋಪದ್ಮ ಕರ್ಮಾಖ್ಯ ವ್ರತಮಹಂ ಕರಿಷೆ ಅಂತ ಹೇಳ್ಕೋಬೇಕು. ಗೋಪದ್ಮ ಹಾಕೋರು, ರಂಗೋಲಿಗಳನ್ನು ಹಾಕೋರು ನೀವು ಯಾವ ರಂಗೋಲಿ ಹಾಕ್ತಾ ಇದ್ದೀರೋ ಅದರ ಹೆಸರನ್ನು ಹೇಳ್ಕೊಡ್ರಿ. ದಾನ ಕೊಡೋರು ಅಷ್ಟೇ, ನಿಮ್ಮ ದಾನದ ಹೆಸರನ್ನು ಹೇಳ್ಕೋಬೇಕು. ಚಾತುರ್ಮಾಸದ ಶಾಖ ವ್ರತ ಮಾಡೋರು ಅಮುಕ ವ್ರತಂ ಅಂದರೆ ಶಾಖ ವ್ರತಂ ಕರಿಷೆ ಅಂತ ಹೇಳ್ಕೋಬೇಕು. ಆಮೇಲೆ ಶಾಖವ್ರತ ಮಾಡೋರು ವಾಸುದೇವ ಶುಚೌ ಮಾಸೆ ಶಾಖವ್ರತ ಮನುತ್ತಮಂ ತ್ವತ್ಪ್ರೀತ್ಯರ್ಥಂ ಕರಿಷ್ಯೇಹಂ ನಿರ್ವಿಘ್ನಂ ಕುರು ಮಾಧವ ಅಂತ ಹೇಳ್ಕೋಬೇಕು. ಇನ್ನು ಚಾತುರ್ಮಾಸದ ದಾನಗಳನ್ನು ಕೊಡೋರು ನಿಮ್ಮ ದಾನದ ಹೆಸರನ್ನು ಹೇಳ್ಕೊಂಡು ಚಾತುರ್ಮಾಸ್ಯ ವ್ರತ ನಿಮಿತ್ತ ದಾನಂ ಕರಿಷ್ಯೆ ಅಂತ ಹೇಳಬೇಕು. ಅಥವಾ ಧಾರಣಾಂಚ ವ್ರತ ಧಾರಣಾಂಚ ಕರಿಷ್ಯೆ ಅಂತ ಹೇಳಿ ವ್ರತವನ್ನು ಧಾರಣೆಯನ್ನು ಮಾಡ್ಕೋಬೇಕು. ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಕೈಯಲ್ಲಿರ್ತಕ್ಕಂಥ ಅಕ್ಷತೆ ಹೂವನ್ನು ಅರ್ಘ್ಯ ಪಾತ್ರೆಗೆ ಬಿಟ್ಬಿಡಬೇಕು. ಇದಿಷ್ಟು ಸಂಕಲ್ಪ ಮಾಡ್ಕೊಳ್ಳುವಂಥ ವಿಧಾನ. ಈಗ ಸಂಕಲ್ಪ ಆದಮೇಲೆ ನಾವು ಅರ್ಘ್ಯವನ್ನು ಹೇಗೆ ಕೊಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಇವಾಗ ಚಾತುರ್ಮಾಸದ ರಂಗೋಲಿಯನ್ನು ಹಾಕ್ಕೊಂಡಾಗ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಹೇಗೆ ಅರ್ಘ್ಯವನ್ನು ಕೊಡಬೇಕು ಅಂತ ಮಂತ್ರದ ಸಹಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಂತೆ.
ಚಾತುರ್ಮಾಸದ ರಂಗೋಲಿಯನ್ನು ಭಾನುವಾರ ಆರನೇ ತಾರೀಕು ಶಯನಿ ಏಕಾದಶಿ ಇದೆ, ಅವತ್ತಿಂದ ಶುರು ಮಾಡಬೇಕು.
ರಂಗೋಲಿ ಎಲ್ಲ ಹಾಕ್ಕೊಂಡ್ಮೇಲೆ ಕಥೆಯನ್ನು ಓದ್ಕೋಬೇಕು. ಚಾತುರ್ಮಾಸದ ರಂಗೋಲಿ ಕಥೆಯನ್ನು ಓದ್ಕೊಂಡಾದ್ಮೇಲೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಕೊಡೋದಕ್ಕೆ ಒಂದು ಬಟ್ಲಡಿಕೆ ಅಥವಾ ಬೆಟ್ಟದ ಅಡಿಕೆ ಯಾವುದಾದ್ರೂ ಇರಲಿ, ಒಂದು ಹೂವು, ಇದನ್ನು ಹೀಗೆ ಕೈಯಲ್ಲಿ ಹಿಡ್ಕೊಂಡು ನೋಡ್ರಿ, ಹೀಗೆ ಅಂಗೈಯಲ್ಲಿ ಅಡಿಕೆ ಹೂವು ಇರಬೇಕು. ನೀರು ಮಾತ್ರ ಬಿಡ್ತಾ ಹೋಗಬೇಕು. ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಈ ನೀರನ್ನು ಇಟ್ಕೊಂಡಿರ್ತೀವಲ್ವ, ಸಂಕಲ್ಪದ ನೀರೆಲ್ಲ ಬೇರೆ ನೀರನ್ನು ಇಟ್ಕೋಬೇಕು. ನೋಡ್ರಿ, ಹೀಗೆ ಹೀಗೆ ನೀರನ್ನು ಹಾಕ್ತಾ ಹಾಕ್ತಾ ಅಡಿಕೆ ಮೇಲೆ ಹೂವಿನ ಮೇಲೆ ನೀರು ಮಾತ್ರ ಕೆಳಗಡೆ ಅರ್ಘ್ಯ ಪಾತ್ರೆಗೆ ಬೀಳ್ತಾ ಇರಬೇಕು. ಅಡಿಕೆ ಹೂವು ಹೀಗೆ ಇರಬೇಕು. ಅರ್ಘ್ಯದ ಮಂತ್ರ ಹೀಗಿದೆ: ಅಷ್ಟದ್ರವ್ಯ ಸಮಾಯುಕ್ತಂ ಸ್ವರ್ಣಪಾತ್ರ ಸ್ಥಿತಂ ಜಲಂ ಅರ್ಘ್ಯಂ ಗ್ರಹಣ ದೇವೇಶ ಭಕ್ತಾನಾಂ ಅಭಯಪ್ರದಂ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ರುಕ್ಮಿಣಿ ಸತ್ಯಭಾಮಾ ಸಮೇತ ಶ್ರೀಕೃಷ್ಣಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಮೂವತ್ತ್ಮೂರು ಬಾರಿ ಹೇಳ್ತಾ ಕೃಷ್ಣಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳ್ತಾ ಮೂವತ್ತ್ಮೂರು ಬಾರಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಈ ಅಡಿಕೆಯನ್ನು ತೆಗೆದು ನೀವು ಎತ್ತಿಟ್ಕೋಬೋದು. ಪ್ರತಿದಿನ ಇದೇ ಅಡಿಕೆಯನ್ನೇ ಬಳಸ್ಬೋದು. ಪ್ರತಿದಿನ ಬೇರೆ ಅಡಿಕೆ ತೊಗೋಬೇಕು ಅಂತೇನಿಲ್ಲ, ಅದೇ ಅಡಿಕೆಯನ್ನೇ ದಿನನಿತ್ಯವೂ ಅರ್ಘ್ಯ ಕೊಡೋದಕ್ಕೆ ಅದನ್ನೇ ಬಳಸ್ಕೋಬೋದು. ಇನ್ನು ಈ ಅರ್ಘ್ಯ ನೀರು ಮತ್ತು ಸಂಕಲ್ಪದ ನೀರು ಇದನ್ನೆಲ್ಲನೂ ಗಿಡದ ಕೆಳಗಡೆ ಹಾಕ್ಬೋದು. ಇಷ್ಟು ಚಾತುರ್ಮಾಸದಲ್ಲಿ ನಾವು ಹಿಡಿತಕ್ಕಂಥ ದಾನಗಳು, ರಂಗೋಲಿ ಎಲ್ಲದರ ಸಂಕಲ್ಪವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ಪ್ರಕಾರವಾಗಿ ಮಾಡ್ಕೊಳ್ಳಿ. ಯಾರಿಗೆ ಆಚಮನ ಮಾಡೋದಕ್ಕೆ ಬರುತ್ತೋ ಮಾಡ್ಕೋಬೋದು, ಇಲ್ಲಾಂದರೆ ಸಂಕಲ್ಪವನ್ನಷ್ಟೇ ಮಾಡಿಕೊಂಡ್ರು ನಡೆಯುತ್ತೆ. ಇನ್ನು ಅರ್ಘ್ಯ ಮಂತ್ರ ಅದನ್ನೆಲ್ಲ ನಾನು ಬರೆದು ಹಾಕ್ತೀನಂತೆ. ನೀವು ಫೇಸ್ಬುಕ್ ಪೇಜಲ್ಲಿ ಹೋದರೆ ಅಲ್ಲಿ ಸಹ ನಾನು ಚಾತುರ್ಮಾಸದ ಕಥೆ, ರಂಗೋಲಿಯ ಕಥೆ, ಅರ್ಘ್ಯ ಮಂತ್ರ ಎಲ್ಲವನ್ನು ಬರೆದು ಹಾಕಿದ್ದೀನಿ. ಪೇಜ್ ಲಿಂಕನ್ನು ಶೇರ್ ಮಾಡ್ತೀನಂತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ರಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿರಿ ಸ್ನೇಹಿತರೆ, ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.